AKASHVANI Madikeri. ಕಾರ್ಯಕ್ರಮ ಮಹಿಳಾಲೋಕ. ನಲ್ಮೆಯ ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ತಮಗೆಲ್ಲ ವರಮಹಾಲಕ್ಷ್ಮಿ ಹಬ್ಬದ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರುತ್ತಾ ಈ ಪ್ರಯುಕ್ತ ಕೇಳಿ ಸಂಗೀತ ವಿದುಷಿ ಮಡಿಕೇರಿಯ ಮೇಘಾ ಭಟ್ ಅವರಿಂದ ವಿಶೇಷ ಸಂಯೋಜಿತ ಕಾರ್ಯಕ್ರಮ.
ವರಮಹಾಲಕ್ಷ್ಮಿ ಆಚರಣೆ ನಮಗೆಲ್ಲ ಒಂದು ಸಂಭ್ರಮದ ಹಬ್ಬ. ಸಂಪತ್ತು ಸಮೃದ್ಧಿಗಾಗಿ ಲಕ್ಷ್ಮೀ ಸ್ವರೂಪಿಣಿಯಾದ ವರಲಕ್ಷ್ಮಿಯನ್ನು ನಾವೆಲ್ಲ ಆರಾಧಿಸುತ್ತಾ ಬಂದಿದ್ದೇವೆ. ವರಲಕ್ಷ್ಮಿ ಭಕ್ತರ ಮನದೀಷ್ಟೆಯನ್ನು ಪೂರೈಸುವ ಶಕ್ತಿ ಉಳ್ಳವಳು. ನಾವು ಪ್ರಸ್ತುತಪಡಿಸುವ ಮೊದಲ ರಚನೆ ಮುತ್ತುಸ್ವಾಮಿ ದೀಕ್ಷಿತರದ್ದು. ಅವರು ಈ ಕೃತಿಯಲ್ಲಿ ವರಲಕ್ಷ್ಮಿಯ ಸ್ವರೂಪವನ್ನು ಹಾಗೂ ಗುಣವಿಶೇಷಣತೆಗಳನ್ನು ಸುಂದರವಾಗಿ ವರ್ಣಿಸಿದ್ದಾರೆ. ದೇವಿಯ ಮೇಲಿನ ಭಕ್ತಿಯನ್ನು ಕೃತಿಕಾರರ ಈ ರಚನೆಯಲ್ಲಿ ಕಾಣಬಹುದು. ಶ್ರೀರಾಗದ ಈ ಕೃತಿ ರೂಪಕ ತಾಳದಲ್ಲಿದೆ. ಮಗಧ ಸಾಮ್ರಾಜ್ಯದಲ್ಲಿ ಚಾರುಮತಿ ಎಂಬ ಹೆಣ್ಣು ಮಗಳು ವರಲಕ್ಷ್ಮಿ ಪೂಜೆಯನ್ನು ಮೊದಲ ಬಾರಿ ಆರಂಭ ಮಾಡಿದರು ಎಂಬುದು ಪ್ರತೀತಿ. ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ ವಸುಪ್ರದೇ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ ವಸುಪ್ರದೇ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ ವಸುಪ್ರದೆ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ವಸುಪ್ರದೆ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ವಸುಪ್ರದೆ ಶ್ರೀಸಾರಸಪದೇ ರಸಪದೇ ಸಪದೇ ಪದೇ ಪದೇ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ವಸುಪ್ರದೆ ಶ್ರೀಸಾರಸಪದೇ ರಸಪದೇ ಸಪದೇ ಪದೇ ಪದೇ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ವಸುಪ್ರದೆ ಶ್ರೀಸಾರಸಪದೇ ರಸಪದೇ ಸಪದೇ ಪದೇ ಪದೇ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ಭಾವಜ ಜನಕ ಪ್ರಾಣ ವಲ್ಲಭೆ ಸುವರ್ಣಾಭೆ ಭಾವಜ ಜನಕ ಪ್ರಾಣ ವಲ್ಲಭೆ ಸುವರ್ಣಾಭೆ ಭಾನುಕೋಟಿ ಸಮಾನ ಪ್ರಭೆ ಭಕ್ತಸುಲಭೆ ಭಾವಜ ಜನಕ ಪ್ರಾಣ ವಲ್ಲಭೆ ಸುವರ್ಣಾಭೆ ಭಾನುಕೋಟಿ ಸಮಾನ ಪ್ರಭೆ ಭಕ್ತಸುಲಭೆ ಸೇವಕ ಜನಪಾಲಿನ್ಯೈ ಶ್ರಿತಪಂಕಜಮಾಲಿನ್ಯೈ ಕೇವಲ ಗುಣಶಾಲಿನ್ಯೈ ಕೇಶವಹೃತ್ಖೇಲಿನ್ಯೈ ಸೇವಕ ಜನಪಾಲಿನ್ಯೈ ಶ್ರಿತಪಂಕಜಮಾಲಿನ್ಯೈ ಕೇವಲ ಗುಣಶಾಲಿನ್ಯೈ ಕೇಶವಹೃತ್ಖೇಲಿನ್ಯೈ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ವಸುಪ್ರದೆ ಶ್ರೀಸಾರಸಪದೇ ರಸಪದೇ ಸಪದೇ ಪದೇ ಪದೇ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ಶ್ರಾವಣ ಪೌರ್ಣಮಿ ಪೂರ್ವೋಕ್ತ ಶುಕ್ರವಾರೇ ಶ್ರಾವಣ ಪೌರ್ಣಮಿ ಪೂರ್ವೋಕ್ತ ಶುಕ್ರವಾರೇ ಚಾರುಮತಿ ಪ್ರಭೃತಿಭಿಃ ಪೂಜಿತಾಕಾರೇ. ಶ್ರಾವಣ ಪೌರ್ಣಮಿ ಪೂರ್ವೋಕ್ತ ಶುಕ್ರವಾರೇ ಚಾರುಮತಿ ಪ್ರಭೃತಿಭಿಃ ಪೂಜಿತಾಕಾರೇ. ದೇವಾದಿ ಗುರುಗುಹ ಸಮರ್ಪಿತ ಮಣಿಮಯ ಹಾರೇ. ದೇವಾದಿ ಗುರುಗುಹ ಸಮರ್ಪಿತ ಮಣಿಮಯ ಹಾರೇ. ದೀನ ಜನ ಸಂರಕ್ಷಣ ನಿಪುಣ ಕನಕ ಧಾರೆ. ದೇವಾದಿ ಗುರುಗುಹ ಸಮರ್ಪಿತ ಮಣಿಮಯ ಹಾರೇ. ದೀನ ಜನ ಸಂರಕ್ಷಣ ನಿಪುಣ ಕನಕ ಧಾರೆ. ಭಾವನಾ ಭೇದ ಚತುರೆ ಭಾರತೀ ಸನ್ನುತವರೆ ಕೈವಲ್ಯ ವಿತರಣ ಪರೆ ಕಾಂಕ್ಷಿತ ಫಲಪ್ರದಕರೆ ಶ್ರೀ ವರಲಕ್ಷ್ಮೀ ನಮಸ್ತುಭ್ಯಂ. ಭಾವನಾ ಭೇದ ಚತುರೆ ಭಾರತೀ ಸನ್ನುತವರೆ ಕೈವಲ್ಯ ವಿತರಣ ಪರೆ ಕಾಂಕ್ಷಿತ ಫಲಪ್ರದಕರೆ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ವಸುಪ್ರದೇ ಶ್ರೀಸಾರಸಪದೇ ರಸಪದೇ ಸಪದೇ ಪದೇ ಪದೇ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ಲಕ್ಷ್ಮೀದೇವಿಯ ಶ್ರೀಹರಿ ಬಗೆಗಿನ ಭಕ್ತಿ ಅನನ್ಯವಾದುದು. ಶ್ರೀಹರಿಯನ್ನು ನಾನಾ ವಿಧದಲ್ಲಿ ನಿತ್ಯ ಪೂಜಿಸಿ ಶ್ರೀಹರಿ ಸಂಪ್ರೀತನಾಗುವಂತೆ ಮಾಡುವುದರಿಂದ ನಮ್ಮ ಇಷ್ಟಾರ್ಥ ಸಿದ್ಧಿಸುತ್ತದೆ ಎಂಬುದನ್ನು ಪುರಂದರದಾಸರು ತಮ್ಮ ಈ ಕೃತಿಯಲ್ಲಿ ವಿವರಿಸಿದ್ದಾರೆ. ಏನು ಧನ್ಯಳೋ ಲಕುಮಿ ಈ ರಚನೆಯು ತೋಡಿರಾಗ ರೂಪಕತಾಳದಲ್ಲಿದೆ.
ತದನರ ನ ನ ನ ರ ನ. ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ, ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ, ಓ ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ, ಓ ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ. ಸಾನುರಾಗದಿಂದ ಹರಿಯ, ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತಿಹಳು, ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತಿಹಳು. ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ. ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತಿಹಳು, ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತಿಹಳು. ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳು. ಕೋಟಿ ಕೋಟಿ ಭೃತ್ಯರಿರಲು ಹಟಕಾಂಬರನ ಸೇವೆ, ಕೋಟಿ ಕೋಟಿ ಭೃತ್ಯರಿರಲು ಹಟಕಾಂಬರನ ಸೇವೆ, ಸಾಟಿಯಿಲ್ಲದೆ ಮಾಡಿ ಪೂರ್ಣ, ಸಾಟಿಯಿಲ್ಲದೆ ಮಾಡಿ ಪೂರ್ಣ ನೋಟದಿಂದ ಸುಖಿಸುತ್ತಿಹಳು, ಸಾಟಿಯಿಲ್ಲದೆ ಮಾಡಿ ಪೂರ್ಣ ನೋಟದಿಂದ ಸುಖಿಸುತ್ತಿಹಳು. ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ.
ಛತ್ರ ಚಾಮರ ವ್ಯಜನ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತು, ಛತ್ರ ಚಾಮರ ವ್ಯಜನ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತು, ಚಿತ್ರಚರಿತನಾದ ಹರಿಯ, ಚಿತ್ರಚರಿತನಾದ ಹರಿಯ ನಿತ್ಯ ಸೇವೆ ಮಾಡುತ್ತಿಹಳು. ಚಿತ್ರಚರಿತನಾದ ಹರಿಯ ನಿತ್ಯ ಸೇವೆ ಮಾಡುತ್ತಿಹಳು. ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳು. ಸರ್ವಸ್ಥಳದಿ ವ್ಯಾಪ್ತನಾದ ಸರ್ವದೋಷರಹಿತನಾದ, ಸರ್ವಸ್ಥಳದಿ ವ್ಯಾಪ್ತನಾದ ಸರ್ವದೋಷರಹಿತನಾದ, ಗರುಡ ಗಮನನಾದ ಪುರಂದರ ವಿಠಲನ್ನ ಸೇವಿಸುವಳು. ಗರುಡ ಗಮನನಾದ ಪುರಂದರ ವಿಠಲನ್ನ ಸೇವಿಸುವಳು. ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ. ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತೀಹಳು. ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ. ಮಂಗಳಮಯೆಯಾದ ವರಲಕ್ಷ್ಮಿಯನ್ನು ಭಕ್ತಿಯಿಂದ ಪೂಜಿಸಿದಲ್ಲಿ ನಾವು ಬೇಡಿದ ವರಗಳನ್ನು ಅವಳು ದಯಪಾಲಿಸುವಳು. ಜಯೇಶ ವಿಠಲದಾಸರು ಈ ಕೃತಿಯಲ್ಲಿ ಮಹಾಲಕ್ಷ್ಮಿಯನ್ನು ನಾನಾ ರೀತಿಯಲ್ಲಿ ವರ್ಣಿಸುತ್ತಾರೆ. ಶ್ರೀರಂಗನ ಸತಿಯೂ ಕಮಲ ನೇತ್ರಳು ಅತಿ ಕೋಮಲ ಚಿತ್ತಳೂ ಆದ ಮಹಾಲಕ್ಷ್ಮಿಯೇ ನಮ್ಮ ಅಭೀಷ್ಟಗಳನ್ನು ಈಡೇರಿಸು ಎಂಬುದಾಗಿ ಭಿನ್ನವಿಸಿಕೊಳ್ಳುತ್ತಾರೆ. ಈ ರಚನೆಯು ಹಿಂದೋಳ ರಾಗ ಆದಿತಾಳದಲ್ಲಿದೆ. ವೈಕುಂಠಪುರವಾಸಿಯೇ ವೈಕುಂಠ ಪುರವಾಸಿಯೇ ದೇವಿ ನಾರಾಯಣನ ಅರಸಿಯೇ, ಆದಿಲಕ್ಷ್ಮಿಯೇ ನಮೋ ನಮೋ. ಸೌಭಾಗ್ಯಲಕ್ಷ್ಮಿಯೇ ನಮೋ ನಮೋ. ಧಾನ್ಯಲಕ್ಷ್ಮಿಯೇ ನಮೋ ನಮೋ. ಶ್ರೀ ಮಹಾಲಕ್ಷ್ಮಿಯೇ ನಮೋ ನಮೋ. ಶ್ರೀ ಮಹಾಲಕ್ಷ್ಮಿಯೇ ನಮೋ ನಮೋ. ನಮೋ ಮಹಾಲಕ್ಷ್ಮಿಯೇ ನಮೋ ನಮೋ. ಕಲ್ಯಾಣಿ ಪೂರ್ಣೆ ಕರುಣಿಸು, ಕಲ್ಯಾಣಿ ಪೂರ್ಣೆ ಕರುಣಿಸು, ವರಮಹಾಲಕ್ಷ್ಮಿ ತಾಯಿಯೇ. ಕಲ್ಯಾಣಿ ಪೂರ್ಣೆ ಕರುಣಿಸು, ವರಮಹಾಲಕ್ಷ್ಮಿ ತಾಯಿಯೇ. ಕಮಲಾಸನನೆ ಸುಸ್ಮಿತವದನೆ ಕಮಲಾನೇತ್ರೆ ಸುಂದರಗಾತ್ರೆ, ಕಲ್ಯಾಣಿ ಪೂರ್ಣೆ ಕರುಣಿಸು, ವರಮಹಾಲಕ್ಷ್ಮಿ ತಾಯಿಯೇ. ಮಂಗಳಮಯಳೇ ತಿಂಗಳ ಶತನಿಭೆ, ಪೊಂಗೊಳಲೂದುವ ರಂಗನ ನಿಜ ಸತಿ. ಮಂಗಳಮಯಳೇ ತಿಂಗಳ ಶತನಿಭೆ, ಪೊಂಗೊಳಲೂದುವ ರಂಗನ ನಿಜ ಸತಿ. ಶೃಂಗಾರ ಸಾರಳೆ ಪ್ರಸನ್ನೆ ವರಗಳ, ಶೃಂಗಾರ ಸಾರಳೆ ಪ್ರಸನ್ನೆ ವರಗಳ, ಹಿಂಗದೆ ಪಾಲಿಸು ಹರುಷ ಸುಪೂರ್ಣಳೆ, ಹಿಂಗದೆ ಪಾಲಿಸು ಹರುಷ ಸುಪೂರ್ಣಳೆ. ಕಲ್ಯಾಣಿ ಪೂರ್ಣೆ ಕರುಣಿಸು, ವರಮಹಾಲಕ್ಷ್ಮಿ ತಾಯಿಯೇ.
ಕಲ್ಯಾಣಿ ಪೂರ್ಣೆ ಕರುಣಿಸು ವರಮಹಾಲಕ್ಷ್ಮಿ ತಾಯಿಯೇ. ಕಮಲ ಮಲ್ಲಿಗೆ ಕೇತಕಿ ಜಾಜಿ ವಿಮಲ ಮುಕ್ತ ಮಣಿಮಯ ಹಾರಳೆ, ಕಮಲ ಮಲ್ಲಿಗೆ ಕೇತಕಿ ಜಾಜಿ ವಿಮಲ ಮುಕ್ತ ಮಣಿಮಯ ಹಾರಳೆ, ಕಮಲೆ ನೀಯತೆ ಕೋಮಲ ಚೀತಳೆ, ಕಮಲೆ ನೀಯತೆ ಕೋಮಲ ಚೀತಳೆ, ಅಮಲ ಜಯೇಶ ವಿಠಲನ ತೋರಿಸು, ಅಮಲ ಜಯೇಶ ವಿಠಲನ ತೋರಿಸು, ಕಲ್ಯಾಣಿ ಪೂರ್ಣೆ ಕರುಣಿಸು ವರಮಹಾಲಕ್ಷ್ಮಿ ತಾಯಿಯೇ. ಕಮಲಾಸನನೆ ಸುಸ್ಮಿತವದನೆ ಕಮಲಾನೇತ್ರೆ ಸುಂದರಗಾತ್ರೆ, ಕಲ್ಯಾಣಿ ಪೂರ್ಣೆ ಕರುಣಿಸು ವರಮಹಾಲಕ್ಷ್ಮಿ ತಾಯಿಯೇ, ವರಮಹಾಲಕ್ಷ್ಮಿ ತಾಯಿಯೇ, ವರಮಹಾಲಕ್ಷ್ಮಿ ತಾಯಿಯೇ. ಭಜಕರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಹೋಗಲಾಡಿಸುವ ವರಲಕ್ಷ್ಮಿಯೇ, ನಿನ್ನ ಮುಂದೆ ತಲೆಬಾಗಿ ದೈನ್ಯದಿಂದ ಸ್ತುತಿಗೈಯುವ ನಮ್ಮ ಕೈ ಹಿಡಿದು ಕಾಪಾಡು. ನಮ್ಮ ಮನೆ ಮನಗಳಲ್ಲಿ ಸದಾ ನೀನು ವಾಸವಾಗಿ ರಕ್ಷಿಸುವ ತಾಯಿಯಾಗಿದ್ದಿ ಎಂಬುದಾಗಿ ಶ್ಯಾಮಸುಂದರದಾಸರು ಈ ಕೃತಿಯಲ್ಲಿ ವರ್ಣಿಸಿದ್ದಾರೆ. ಈ ಹಾಡು ದುರ್ಗಾರಾಗದಲ್ಲಿದೆ. ಕರಪಿಡಿದು ಕಾಪಾಡು ವರಲಕ್ಷ್ಮಿ ನೋಡು, ಶಿರಬಾಗಿ ನಮಿಸುವೆನು ಮರೆಯದೆ ವರ ನೀಡು, ಮರೆಯದೆ ವರ ನೀಡು. ಕರಪಿಡಿದು ಕಾಪಾಡು ವರಲಕ್ಷ್ಮಿ ನೋಡು, ಶಿರಬಾಗಿ ನಮಿಸುವೆನು ಮರೆಯದೆ ವರ ನೀಡು, ಮರೆಯದೆ ವರ ನೀಡು. ತರಳನ ಸ್ತುತಿಗಿಂದು ಕನಿಕರಿಸಿತಾಯೇ, ದುರಿತವೆಲ್ಲವ ಕಳೆದು ಪರಮಹರುಷದಲ್ಲಿ. ತರಳನ ಸ್ತುತಿಗಿಂದು ಕನಿಕರಿಸಿತಾಯೇ, ದುರಿತವೆಲ್ಲವ ಕಳೆದು ಪರಮಹರುಷದಲ್ಲಿ. ನಿರುತ ನಿನ್ನಯ ಚರಣ ಕಮಲವನು ಪೂಜಿಸುವ, ನಿರುತ ನಿನ್ನಯ ಚರಣ ಕಮಲವನು ಪೂಜಿಸುವ ವರವ ಪಾಲಿಸೆ ಬೇಗ ನರಹರಿಯ ಪ್ರಿಯಳೇ, ನರಹರಿ ಪ್ರಿಯಳೇ. ಕರಪಿಡಿದು ಕಾಪಾಡುವರ ಲಕ್ಷ್ಮಿ ನೋಡು, ಶಿರಬಾಗಿ ನಮಿಸುವೆನು ಮರೆಯದೆ ವರ ನೀಡು, ಮರೆಯದೆ ವರ ನೀಡು. ವಾಸುದೇವನ ಚರಣ ಭಜಕರ ಮನೆಗಳಲ್ಲಿ ವಾಸವಾಗಿಹೆ ನೀನು ಎಂದು ನಂಬಿ, ವಾಸುದೇವನ ಚರಣ ಭಜಕರ ಮನೆಗಳಲ್ಲಿ ವಾಸವಾಗಿಹೆ ನೀನು ಎಂದು ನಂಬಿ, ದಾಸಭಾವದಿ ನಿನ್ನ ಪೂಜಿಸುತ್ತಲಿಹೆ ನಮ್ಮ, ದಾಸಭಾವದಿ ನಿನ್ನ ಪೂಜಿಸುತ್ತಲಿಹೆ ನಮ್ಮ, ಶ್ರೀಶಾನುಗ್ರಹದ ಲೇಸು ಕರುಣಿಸುತ್ತಾಯೇ, ಲೇಸು ಕರುಣಿಸುತ್ತಾಯೇ. ಕರಪಿಡಿದು ಕಾಪಾಡುವರ ಲಕ್ಷ್ಮಿ ನೋಡು, ಶಿರಬಾಗಿ ನಮಿಸುವೆನು ಮರೆಯದೆ ವರ ನೀಡು, ಮರೆಯದೆ ವರ ನೀಡು. ವಾರ ವಾರಗಳಲ್ಲಿ ನಿನ್ನ ಪೂಜಿಪೆ ತಾಯೆ, ತೋರುತಲಿ ಕರುಣೆಯನು ಬಿಡದೆ ಕಾಯೇ. ವಾರ ವಾರಗಳಲ್ಲಿ ನಿನ್ನ ಪೂಜಿಪೆ ತಾಯೆ, ತೋರುತಲಿ ಕರುಣೆಯನು ಬಿಡದೆ ಕಾಯೇ. ಮಾರಮಣ ಗುರು ಶ್ಯಾಮ ಸುಂದರನ ನಿಜಧಾಮ, ಮಾರಮಣ ಗುರು ಶ್ಯಾಮ ಸುಂದರನ ನಿಜಧಾಮ, ತೋರಬಾರದೆ ಜನನಿ ಕರುಣದಲ್ಲಿ ಬೇಗ, ಕರುಣದಲ್ಲಿ ಬೇಗ. ಕರಪಿಡಿದು ಕಾಪಾಡುವರ ಲಕ್ಷ್ಮಿ ನೋಡು, ಶಿರಬಾಗಿ ನಮಿಸುವೆನು ಮರೆಯದೆ ವರ ನೀಡು, ಮರೆಯದೆ ವರ ನೀಡು. ಕರಪಿಡಿದು ಕಾಪಾಡುವರ ಲಕ್ಷ್ಮಿ ನೋಡು, ಶಿರಬಾಗಿ ನಮಿಸುವೆನು ಮರೆಯದೆ ವರ ನೀಡು, ಮರೆಯದೆ ವರ ನೀಡು, ಮರೆಯದೆ ವರ ನೀಡು, ಮರೆಯದೆ ವರ ನೀಡು. ಕೇಳುಗರಿಗೆಲ್ಲ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಶ್ರೋತೃಗಳೇ, ಇದುವರೆಗೆ ವರಮಹಾಲಕ್ಷ್ಮಿ ಹಬ್ಬದ ಸಂದರ್ಭದಲ್ಲಿ ವಿಶೇಷ ಸಂಯೋಜಿತ ಕಾರ್ಯಕ್ರಮವನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಸಂಗೀತ ವಿದುಷಿ ಮಡಿಕೇರಿಯ ಮೇಘಾ ಭಟ್.
ಭಾಗ್ಯ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನಿ ಸೌಭಾಗ್ಯ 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 ಲಕ್ಷ್ಮೀ ಬಾರಮ್ಮ.
ಕಾರ್ಯಕ್ರಮ ನಿರ್ವಹಣೆ ಪಿ ಎಂ ಜಗದೀಶ್. ಇಲ್ಲಿಗೆ ಇವತ್ತಿನ ಮಹಿಳಾಲೋಕ ಮುಗಿಯಿತು ಶ್ರೋತೃಗಳೇ. ಮುಂದಿನ ಇದೇ ಕಾರ್ಯಕ್ರಮದಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ. ಅದುವರೆಗೆ ಎಲ್ರಿಗೂ ನಮಸ್ಕಾರ. ಮಹಿಳಾಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.